Hi everyone, welcome back to our YouTube channel. So ಇವತ್ತು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಾವು ಏನನ್ನ ತೊಗೊಂಡ್ವಿ ಅನ್ನೋದನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ತೊಗೊಂಡಿದ್ದು ಅಗಾರೋ, ಸೇಮ್ ಇದೇ ಇದು OTGನ ತೊಗೊಂಡಿದ್ದು. ಸೊ ನಮಗೆ ಇದು ಒಂದು ಏನೋ ಫ್ಯೂಚರ್ ಇಷ್ಟ ಆಯಿತು, ಆಲ್ ಇನ್ ಒನ್ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಬಂದು ನಮಗೆ ಇದು ಮ್ಯಾನುವಲ್ಲು ಇದೆ ಮತ್ತು ಆಟೋಮೆಟಿಕ್ಕು ಅಂತಲೂ ಹೇಳಿದ್ರು. ಸೊ ಅದಕ್ಕೋಸ್ಕರ ಓಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ತಾ ಇದ್ದೀವಿ. ಇಷ್ಟ ಆಯಿತು ನಮಗೆ. ಸೊ ಅದಕ್ಕೋಸ್ಕರ ಒಂದು ಡೆಮೋ ತೋರಿಸಿದ್ರಲ್ಲ, ಇವಾಗ ನಮಗೆ ಹೊಸ ಮಾಡೆಲ್ಲು ಕೊಟ್ಟಿದ್ದಾರೆ. ಅದನ್ನು ಚೆಕ್ ಮಾಡಿಸ್ಕೊತಾ ಇದ್ದೀವಿ, ವರ್ಕ್ ಆಗುತ್ತಾ, ಯಾವ ಥರ ವರ್ಕ್ ಆಗುತ್ತೆ, ಹೇಗೆ ಏನು ಅನ್ನೋದನ್ನೆಲ್ಲ. ಸೊ ಎಲ್ಲ ಚೆಕ್ ಮಾಡಿಸ್ಕೊಂಡು ಸೊ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಸೊ ಇದನ್ನು ಫೈನಲ್ ಮಾಡ್ಕೊಂಡ್ವಿ ನಾವು. ಸೊ ನಮಗೆ ಆಲ್ಮೋಸ್ಟ್ ಒಂದು ಬೇಕಿತ್ತು, ತುಂಬ ದಿನದಿಂದ ನಮಗೆ ಇದು ಮಾಡ್ತಾಯಿದ್ವಿ. ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ದು. ತುಂಬ ಕಡೆ ಎಲ್ಲ ವಿಚಾರಿಸಿ ಮಾಡಿ, ಆನ್ಲೈನೆಲ್ಲ ಸರ್ಚ್ ಮಾಡಿ ತೊಗೊಂಡಿರೋ ಅಂಥದ್ದು. ಮತ್ತು ಇದರಲ್ಲಿ ಏನೇನೆಲ್ಲ ನಿಮಗೆ ಮೆಟೀರಿಯಲ್ಸ್ ಎಲ್ಲ ಕೊಡ್ತಾರೆ ಮತ್ತು ಯಾವ ಥರ ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ. ಸೊ ಕಂಪ್ಲೀಟ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ ನಿಮಗೆ ಏನೇನೆಲ್ಲ ಇದೆ ಇದರಲ್ಲಿ ಅಂತ. ಸೊ ಇದು ಬ್ರ್ಯಾಂಡ್ ಬಂದು ಅಗಾರೋ ಬ್ರ್ಯಾಂಡು, ಡಿಜಿಟಲ್ ಏರ್ ಫ್ರೈಯರ್ ಅಂತ. ಇದರಲ್ಲಿ ಆಲ್ ಇನ್ ಒನ್ ಮಾಡ್ಕೋಬೋದು. ಅಂದರೆ ನೀವು ಒಂದು ಬುಕ್ಸ್ ಇದನ್ನು ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಥರ ಮಾಡ್ಕೋಬೋದು ಮತ್ತು ಏನೇನು ಮಾಡ್ಕೋಬೋದು ಅನ್ನೋದನ್ನು ನಿಮಗೆ ಈ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ನಿಮಗೆ ಇದರಲ್ಲೆಲ್ಲ ಒಳಗೆ ಏನೇನು ಕೊಟ್ಟಿದ್ದಾರೆ ಮತ್ತು ಯಾವ ಥರ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇದರಲ್ಲಿ ನಾನು ಏನೇನೆಲ್ಲ ಫುಡ್ ಪ್ರಿಪೇರ್ ಮಾಡಿದ್ದೆ ಅನ್ನೋದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೋ ಮಾಡ್ತಾ ಹೋಗ್ತೀನಿ. ಸೊ ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಎವ್ರಿ ಡೇ ಎವ್ರಿ ಡೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನನಗೆ ಇವಾಗ ಒಂದು ಇದು ನೇಮೆಲ್ಲ ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನಿಮ್ಗೆ ಅದಕ್ಕೆ ನಾನು ಝೂಮ್ ಮಾಡಿ ಇದು ತೋರಿಸ್ತಾ ಇದ್ದೀನಿ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ. ಸೊ ಇದು ಗ್ರಿಲ್ ಮಾಡೋದಕ್ಕೆ ಒಂದು ಬಾಕ್ಸ್ ಥರ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಫಿಕ್ಸ್ ಮಾಡೋದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಮತ್ತು ನಾವು ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ, ಬಿಸಿ ಇರೋದ್ರಿಂದ ನಾವು ಅದು ಇದ್ರ ಮೂಲಕ ತೊಗೋಬೋದು. ಸೊ ಇದು ಅಷ್ಟೇ, ಯಾವ್ದಾರ ತಂದೂರಿ ಫ್ರೈ ಮಾಡೋದಿರ್ಬೋದು, ಇಲ್ಲ ಸುಡ್ತಾರೆ ಗೊತ್ತಾ ನಿಮಗೆ ಲಿವರ್ನೆಲ್ಲ, ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕಿರ್ಬೋದು. ಇದೆಲ್ಲ ನಿಮಗೆ ಈಗ ವಿಂಗ್ಸ್ ಎಲ್ಲ ಮಾಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ಥರ ಮಾಡ್ಕೋಬೋದು. ಅದಾದಮೇಲೆ ಇವಾಗ ನಾನು ಸೊ ನಾವು ಏನು ತಂದಿದ್ದೀವಿ ಅದನ್ನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಬುಕ್ಸು ನಾನು ಹೇಳಿದ್ನಲ್ಲ ನಿಮ್ಗೆ ಏನೇನು ಪ್ರಿಪೇರ್ ಮಾಡ್ಬೋದು, ಫಿಶ್ ಇರ್ಬೋದು, ಪ್ರಾನ್ಸ್ ಇರ್ಬೋದು, ಆಮೇಲೆ ಪಾಪ್ಕಾರ್ನ್ ಇರ್ಬೋದು, ಪ್ರತಿಯೊಂದು ಗೈಸ್ ಎಲ್ಲನೂ ಮಾಡ್ಬೋದು. ಸೊ ಇದನ್ನೆಲ್ಲ ನಾನು ಯಾವಾಗ ಮಾಡ್ತೀನೋ ನಿಮಗೆ ಅವಾಗ ನಾನು ತೋರಿಸ್ತೀನಿ. ಸೊ ಯಾವ ಥರ ಮಾಡೋದು ಅಂತ. ಡ್ರೈ ಫ್ರೂಟ್ಸ್ಗಳನ್ನೂ ಅಷ್ಟೇ ನಾವು ಅದನ್ನು ಫ್ರೈ ಮಾಡ್ಕೋಬೋದು. ಆ್ಯಂಡ್ ಬನಾನೂ ನಮಗೆ ಡ್ರೈ ಫ್ರೈ ಮಾಡ್ಕೋಬೋದು, ಬ್ರೆಡ್ ಇರ್ಬೋದು, ಕುಕ್ಕೀಸ್ ಇರ್ಬೋದು, ಕೇಕ್ ಇರ್ಬೋದು, ಪಿಜ್ಜಾ ಇರ್ಬೋದು, ಬರ್ಗರ್ ಇರ್ಬೋದು, ಕಂಪ್ಲೀಟ್ A to Z ಮಾಡ್ಕೋಬೋದು ಇದರಲ್ಲಿ. ಸೊ ನೋಡಿ, ತುಂಬ ಖುಷಿ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸೊ ಇದನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಯಾವ ಥರ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಲ್ಲ, ಇದು ಬಂದು ನಿಮಗೆ ಪಾಪ್ಕಾರ್ನ್ ಮಾಡೋದಕ್ಕೆ. ಒಂದಿನ ನಾನು ಪಾಪ್ಕಾರ್ನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಪಾಪ್ಕಾರ್ನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಮತ್ತು ಇನ್ನು ಬೇರೆ ಬೇರೆ ರೀತಿಗೆಲ್ಲ ಯೂಸ್ ಮಾಡ್ಕೋಬೋದು. ಸೊ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸೊ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಬಿಸಿ ಇರುತ್ತೆ ಅಲ್ವಾ, ಸೊ ಅದನ್ನು ನಾವು ತಗೋಬೇಕು ಅನ್ನುವಾಗ ನಿಮಗೆ ಗ್ಲೌಸ್ ಇರೋದಿಲ್ಲ ಇಲ್ಲಿ. ಸೊ ಈ ಥರ ಜಸ್ಟ್ ಬೆರಳಿಗೆ ಹಾಕ್ಕೊಂಡು ನಾವು ತೆಗಿಯೋ ಅಂಥದ್ದು ಇರುತ್ತೆ. ಎರಡು ಕೊಟ್ಟಿರ್ತಾರೆ, ಎರಡು ಕೈಲೂ ನಾವು ಓಪನ್ ತೊಗೊಬೋದು. ಕೇಕ್ ಆಗಿರ್ಬೋದು, ಇಲ್ಲಾಂದರೆ ಏನಾದ್ರು ಪಿಜ್ಜಾ ಮಾಡಿದ್ರೆ ಪಿಜ್ಜಾ ತೆಗಿಯೋದಕ್ಕಿರ್ಬೋದು, ಆ ಥರದಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಏನೇನೋ ಇದಕ್ಕೆ ಅಂದರೆ ಫಿಕ್ಸ್ ಮಾಡೋದಕ್ಕೆಲ್ಲ ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ರು. ಇದೆಲ್ಲ ಏನೇನು ನೇಮ್ ಅಂತ ನನಗೆ ಗೊತ್ತಿಲ್ಲ. ಸೊ ಇದನ್ನೆಲ್ಲ ಯಾವ್ಯಾವ ಥರ ಫಿಕ್ಸ್ ಮಾಡ್ಕೋಬೋದು, ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನೆಲ್ಲ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಸ್ನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಜಸ್ಟ್ ಇವಾಗ ನಾನು ಜಸ್ಟ್ ಅನ್ಬಾಕ್ಸಿಂಗ್ ಮಾಡಿರೋದಷ್ಟೇ, ಏನೇನು ಕೊಟ್ಟಿದ್ದಾರೆ, ಏನೇನಿದೆ ಅನ್ನೋದನ್ನು ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಪ್ಲೇಟ್ ಥರ ಕೊಟ್ಟಿದ್ದಾರೆ. ಇದು ಕೇಕ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿದ್ರು ನಮಗೆ. ಸೊ ಕೇಕ್ ಮಾಡೋದಕ್ಕೆ ನೀವು ನಾರ್ಮಲ್ಲು ಕೇಕ್ ಇದ್ರದ್ದು ತೊಗೋಬೋದು, ಇಲ್ಲಾಂದರೆ ನೀವು ಇದರಲ್ಲೇ ಮಾಡ್ಕೋತೀನಿ ಅಂದರೆ ಇದರಲ್ಲೇ ಮಾಡ್ಕೋಬೋದು. ಆ್ಯಂಡ್ ಕುಕ್ಕೀಸು ಮಾಡ್ಕೋಬೋದು ಗೈಸ್. ಆ್ಯಂಡ್ ಇದು ಪಿಜ್ಜಾ ಮಾಡೋದಕ್ಕಿರ್ಬೋದು, ಇಲ್ಲಾಂದರೆ ಚಾಕ್ಲೇಟ್ ಕುಕ್ಕೀಸ್ ಇರ್ಬೋದು, ಸೊ ಈ ಥರ ರಾಗಿ ಕುಕ್ಕೀಸ್ ಇರ್ಬೋದು, ಈ ಥರ ಮಾಡ್ಕೊಳ್ಳೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಅದಾದಮೇಲೆ ಸೊ ಇಷ್ಟೇ ನಮಗೆ ಕೊಟ್ಟಿದ್ದು. ಆ್ಯಂಡ್ ಅದಾದಮೇಲೆ ನಮಗೆ ಗ್ರಿಲ್ ಮಾಡೋದಕ್ಕೂ ಅದು ಸ್ಟಿಕ್ಕರ್ನ ಕೊಟ್ಟಿದ್ದಾರೆ. ಸೊ ನೋಡುತ್ತಲ್ಲ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Thank you.